ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sindhu, Tarle with Sindhu channel. ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಬಗ್ಗೆ ಮಾತಾಡೋಣ ಅಂತ ಬರ್ತಾಯಿದ್ದೀನಿ. ದಯವಿಟ್ಟು ಬೋರ್ ಅಂತೇಳಿ ಎಲ್ಲ ಎದ್ದು ಓಡ್ಬಿಡ್ಬೇಡಿ. ಬೋರಿಂಗ್ ಅಂತೂ ನಾನು ದೇವರಾಣೆ ಮಾತಾಡಲ್ಲ, ಅನ್ಸಿದ್ದನ್ನು ಮಾತಾಡಬೇಕು ಅನ್ನೋದಕ್ಕೋಸ್ಕರ ಬರ್ತೀನಿ. ಅದನ್ನೇ ನೀವು ಬೋರ್ ಅಂದ್ಬಿಟ್ರೆ ಹೆಂಗ್ರಿ ಜೀವನ ಮಾಡೋದು ನಾವು? ಅದಕ್ಕೋಸ್ಕರ ಲೈಫ್ ಸ್ಟೈಲ್ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಸಿಂಧು ಲೈಫ್ ಸ್ಟೈಲ್ ಬಗ್ಗೆ ಮಾತಾಡ್ತಾ ಇದೆಯಾ, ಬೇರೆ ಏನು ಟಾಪಿಕ್ ಇಲ್ವಾ ಅಂತ ಅಂದರೆ, ಇವತ್ತು ನಡೆದಿದ್ದ ವಿಚಾರ, ಅದಕ್ಕೋಸ್ಕರ ಮಾತಾಡಬೇಕು ಅಂತ ಬರ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಶಿಸ್ತಾಗಿ ವಾಕಿಂಗ್ ಹೋದಾಗ ಥರ ಥರಾವರಿ ಜನಗಳು ಕಣ್ಮುಂದೆ ಕಾಣಿಸಿದ್ರು. ಕೆಲವರು ಸ್ಲೀಪ್ ವಾಕಿಂಗು, ಕೆಲವರು ಡಿಪ್ರೆಷನ್ ವಾಕಿಂಗು, ಇನ್ನು ಕೆಲವರು ನಾನು ದೇಹದ ಕೆ ಜಿಗಟ್ಟಲೆ ತೂಕ ಇವತ್ತೇ ಈಗಲೇ ಇಳಿಸ್ಬಿಡ್ತೀನಿ ಅಂಥೇಳಿ ರೊಚ್ಚಿಗೆದ್ದು ಓಡ್ತಾ ಇರುವಂಥದ್ದು. ಇದೆಲ್ಲ ನೋಡಿದೆ, ಇದೇನಿದು ಲೈಫು, ಜನ ಯಾಕೆ ಇಷ್ಟೊಂದು ಹಿಂಸೆ ತಗೊಂಡು ಅವ್ರಿಗವರು ಹಿಂಸೆ ತಗೋತಾ ಇದ್ದಾರೆ, ನೋಡೋರ್ಗೂ ಹಿಂಸೆ ಕೊಡ್ತಾ ಇದ್ದಾರೆ, ಏನು ನಡೀತಾ ಇದೆ ಲೈಫಲ್ಲಿ ಅಂತ ಒಂದು ಪ್ರಶ್ನೆ ಕಾಡೋಕ್ಕೆ ಶುರುವಾಯಿತು. ಹಾಗೆ ಸ್ಟ್ರೈಟ್ ವಾಪಸ್ ಮನೆಗೆ ಬಂದೆ. ಥಿಂಕ್ ಮಾಡಿದೆ, ಅನ್ನಿಸ್ತು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಲೈಫ್ ಸ್ಟೈಲ್ ಅನ್ನೋದು ಬಹಳ ಮುಖ್ಯ ಅಂತ. ಒಂದು ಕ್ಯಾಟಗಿರಿ ಇರುತ್ತೆ ರೀ, ಏನಪ್ಪ ಅಂದರೆ ಹಲವಾರು ಡಿಪ್ರೆಷನ್ಗಳನ್ನು ತಲೆ ಒಳಗಡೆ ಹಾಕ್ಕೊಂಡು ನಿದ್ರಾಹೀನತೆಗೊಳಪಟ್ಟು ಜೀವನ ಅನ್ನೋದನ್ನು ಒತ್ತಡದೊಳಗಡೆನೇ ಕಳೀತಾ ಇರ್ತಾರೆ. ಅದೊಂದು ಕ್ಯಾಟಗಿರಿ. ಇನ್ನೊಂದು ಕ್ಯಾಟಗಿರಿ ಇರುತ್ತೆ, ಎಂಜಾಯ್ ಅಂದರೆ ಈಗ ಈ ಕ್ಷಣ ಇವತ್ತೇ ಅನ್ನೋದನ್ನು ಬಯಸ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇರೋರು ಒಂದು ಕ್ಯಾಟಗಿರಿ ಇರುತ್ತೆ. ಇನ್ನೊಂದು ಕ್ಯಾಟಗಿರಿ ಇರುತ್ತೆ, ಅದೇನಪ್ಪ ಅಂದರೆ ಎಂಜಾಯ್ ಮಾಡಬೇಕು ಅನಿಸ್ತಾ ಇದೆ, ಬಟ್ ನಾನು ಎಂಜಾಯ್ ಮಾಡೋ ಸ್ಥಿತಿಲಿಲ್ಲ. ಎಂಜಾಯ್ ಮಾಡೋರನ್ನ ನೋಡೋದಕ್ಕೂ ಹಿಂಸೆ ಪಡ್ತಾರೆ, ಅವ್ರು ಮಾಡೋದಕ್ಕೂ ಹಿಂಸೆ ಪಡ್ತಾಯಿದ್ದಾರೆ. ಈ ಈ ಓವರಾಲ್ ಥಿಂಗ್ಸ್ ನೋಡಿದಾಗ ನನಗನ್ಸಿದ್ದು ಬಹಳ ಮುಖ್ಯವಾಗಿ ನಮ್ಮ ಲೈಫ್ ಸ್ಟೈಲ್. ಅದು ಬಿಡಿ, ವಾಕಿಂಗ್ ಹೋಗಿ ದೇಹ ದಂಡಿಸ್ಕೊಳ್ಳೋದು, ದೇಹಕ್ಕೆ ಒಂದಷ್ಟು ಹಿಂಸೆ ಕೊಡೋಂಥದ್ದು, ಅದನ್ನು ನೋಡಿ ಬೇರೆಯವರು ಕೂಡ ಹಿಂಸೆ ತಗೊಳ್ಳೋಂಥದ್ದು, ಅದನ್ನು ಬಿಡಿ, ಅದು ಮಾತಾಡೋಣ ನೆಕ್ಸ್ಟ್ ಟೈಮು. ಬಟ್ ಇವತ್ತು ಮಾತಾಡಬೇಕು ಅಂತ ಹೋಗ್ತಾ ಇರೋದು ಲೈಫ್ ಸ್ಟೈಲಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಒಂದು ಫುಡ್ ಹ್ಯಾಬಿಟ್ಸ್, ಇನ್ನೊಂದು ಮೊಬೈಲ್ ಹ್ಯಾಬಿಟ್ಸ್. ಈ ಹ್ಯಾಬಿಟ್ಸ್ಗಳು ಎಷ್ಟರ ಮಟ್ಟಿಗೆ ನಮ್ಮ ಲೈಫ್ನ ಹಾಳು ಮಾಡ್ತಾಯಿದೆ ಅಂದರೆ ದಯವಿಟ್ಟು ಎಲ್ಲರೂ ಚಿಂತೆ ಮಾಡಬೇಕು. ಚಿಂತೆ ಮಾಡ್ತಾ ಮಾಡ್ತಾ ಡಿಪ್ರೆಷನ್ಗೆ ಹೋಗ್ಬೇಡಿ, ದಯವಿಟ್ಟು ಚಿಂತೆ ಮಾಡೋದ್ರ ಮುಖಾಂತರ ಹೊರಬನ್ನಿ. ಆ ಚಿಂತೆ ಅನ್ನೋದು ಹೋಗ್ಬಿಡ್ಬೇಕು ಅನ್ನೋ ಥರ ಬನ್ನಿ. ಏನಪ್ಪ ಅಂತಂದರೆ, ಒಂದು ನಾನು ಫುಡ್ ಹ್ಯಾಬಿಟ್ಸ್ ಅನ್ನಲ್ಲ, ಅದ್ರ ಬಗ್ಗೆ ಮಾತಾಡ್ತೀನಿ ಈಗ ಸ್ವಲ್ಪ ಒಂದೆರಡು ನಿಮಿಷ ಅಷ್ಟೆ. ಏನಪ್ಪ ಅಂದರೆ, ನಮ್ಮ ನಾಲಿಗೆ ಎಷ್ಟರ ಮಟ್ಟಿಗೆ ಕೆಟ್ಟು ಹೋಗ್ಬಿಟ್ಟಿದೆ ಅಂದರೆ, ಯಾವಾಗಲೂ ಪಿಜ್ಜಾ, ಬರ್ಗರ್, ಚಾಟ್ಸ್, ಮಸಾಲೆಯುಕ್ತ ಪದಾರ್ಥಗಳು ಇದನ್ನು ಭಾಳ ಅಪೇಕ್ಷೆ ಪಡುತ್ತೆ. ಈ ನಾಲಿಗೆ ಅನ್ನೋದರಿಂದ ನಮ್ಮ ದೇಹ ಎಷ್ಟರ ಮಟ್ಟಿಗೆ ಹಾಳಾಗ್ತಾಯಿದೆ ಅಂದರೆ, ಬೇಡ ಅಂತ ಇದೆ ದೇಹ. ನಾನು ಆಲ್ರೆಡಿ ಓವರ್ ವೆಯ್ಟ್ ಆಗಿ ಹೋಗ್ಬಿಟ್ಟಿದ್ದೀನಿ, ನನಗೆ ಆಲ್ರೆಡಿ ಗ್ಯಾಸ್ಟ್ರಿಕ್ ಇದೆ, ಶುಗರ್ ಇದೆ, ಬಿ ಪಿ ಇದೆ, ಆದ್ರೂ ಕೂಡ ನನಗೆ ಇವೆಲ್ಲ ಬೇಕು ಅನಿಸ್ತಾ ಇದೆ ಅಂದರೆ ಇದಕ್ಕೆ ಕಾರಣ ಯಾರು? ಆ ಕೆಟ್ಟ ನಾಲಿಗೆ. ಅದು ರುಚಿ ಅನ್ನೋದನ್ನು ಎಷ್ಟರ ಮಟ್ಟಿಗೆ ಹತ್ತಿಸ್ಬಿಡುತ್ತೆ ಮನುಷ್ಯರಿಗೆ ಅಂದರೆ, ಏನು ಬೇಡ ಅಂತೀವೋ ನಮ್ಗೆ ಅದು ಬೇಕು ಬೇಕು ಅನ್ನೋ ಮಟ್ಟಕ್ಕೆ ಮಾಡಿ ಇಟ್ಬಿಟ್ಟೈತೆ. ಇಂಥ ಜೀವನದಲ್ಲಿ, ಇಂಥ ಲೈಫ್ ಸ್ಟೈಲಲ್ಲಿ ಬೇಕು ಅನ್ನೋದನ್ನು ತಿನ್ನೋಕ್ಕಾಗ್ತಿಲ್ಲ. ನಮಗೇನು ಬೇಕು ಅನ್ನೋದನ್ನು ತಿನ್ನೋಕ್ಕಾಗೋದಿರಲಿ, ನೋಡೋದಕ್ಕೂ ಜನ ಓಡ್ತಾ ವಾಪಸ್ ಓಡ್ತಾ ಇದ್ದಾರೆ ಮನೆ ಕಡೆ. ಯಾಕೆ ಅಂದರೆ ಸ್ವೀಟ್ಸ್ ತಿಂದರೆ ಶುಗರ್ ಬರುತ್ತೆ, ಪ್ಲೀಸ್ ಮುಟ್ಬೇಡಿ. ಚಾಟ್ಸ್ ತಿಂದರೆ ಗ್ಯಾಸ್ಟ್ರಿಕ್ ಬರುತ್ತೆ, ಆ ಕಾಯಿಲೆ ಬರುತ್ತೆ, ಈ ಕಾಯಿಲೆ ಬರುತ್ತೆ, ಪ್ಲೀಸ್ ಅದನ್ನು ಅವಾಯ್ಡ್ ಮಾಡಿ. ಡಾಕ್ಟ್ರ್ ಹೇಳೋದು ಕೂಡ ಅದೇ, ಮಜ್ಜಿಗೆ ಅನ್ನ ಎಷ್ಟು ತಿನ್ನೋಕ್ಕಾಗುತ್ತೆ ರೀ ನಮ್ಮ ಕೈಲಿ? ಕಣ್ಣಿಗೆ ಬೇಕಾಗಿರೋ ತಿಂಡಿಗಳು ಸುತ್ತಮುತ್ತ ಕಾಣ್ತಾ ಇದ್ದಾವೆ, ತಿನ್ನೋಕ್ಕಾಗ್ತಾಯಿಲ್ಲ. Because ನಮ್ಮ ದೇಹ ಅನ್ನೋದು ಸಪೋರ್ಟೇ ಮಾಡಲ್ಲ. ಇದು ಒಂದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಮೊಬೈಲು. ಮೊಬೈಲಲ್ಲಿ ನಾವು ತಂದೆ ತಾಯಿ ಹೆಂಡ್ತಿ ಮಕ್ಕಳು ಏನು ಬೇಕಾದರೂ ಬಿಡೋಕೆ ರೆಡಿ ಇರ್ತಾರೆ ಜನ, ಮೊಬೈಲ್ ಮಾತ್ರ ಬಿಡಲ್ಲ ಅಂತಾರೆ. ಅದೊಂಥರ ಬಿಗ್ ಬಾಸ್ ಇದ್ದಂಗೆ ನಮಗೆ. ಕೆಲವು ಜನಗಳು ನೋಡಿ ನನಗೆ ಅನ್ಸೋದು ಏನಪ್ಪ ಅಂದರೆ, ನಾಯಿನ ಸ್ಟೈಲಾಗಿ ವಾಕಿಂಗ್ ಇಟ್ಕೊಂಡು ಬರ್ತಾ ಇರ್ತಾರೆ, ಒಂದು ಕುರಿನ ಇಟ್ಕೊಬರ್ತಾರಾ, ಒಂದು ಕೋಳಿನ ಇಟ್ಕೊಬರ್ತಾರಾ? ಅದು ಹಾಳಾಗೋಗಲಿ, ಹಸುನ ಇಟ್ಕೊಂಡು ಯಾರ್ರೀ ಬರ್ತಾರೆ ವಾಕಿಂಗ್ಗೆ? ಯಾಕೆ ಅವೆಲ್ಲ ನಮ್ಗೆ ದುಡ್ಡು ಕೊಡಲ್ವಾ? ನಾಯಿ ಏನು ಸಂಪಾದನೆ ಮಾಡುತ್ತಾ? ಮನುಷ್ಯರು ಥಿಂಕ್ ಮಾಡಬೇಕಾಗಿರೋದು ಈ ಥರ. ಏನಂದರೆ, ಮೊಬೈಲ್ ಅನ್ನೋಂಥದ್ದನ್ನು ಆರ್ಡರ್ ನಾವು ಪಾಸ್ ಮಾಡಬೇಕು. ಅದು ಆರ್ಡರ್ ಮಾಡ್ತಾಯಿದೆ, ನಾವು ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ನಾವೇನು ಆರ್ಡರ್ ಮಾಡ್ತಾಯಿದ್ದೀವಿ ಅದನ್ನು ಡಿಲೀಟ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ತಾಯಿದೆ ಮೊಬೈಲು. ದಯವಿಟ್ಟು ಒಂದು ಬಾರಿ ಗಮನಿಸಬೇಕು. ಮೊಬೈಲಿಂದ ಯಾವುದೇ ಪ್ರೋಟೀನ್ ಬರಲ್ಲ, ಯಾವುದೇ ಕ್ಯಾಲ್ಶಿಯಂ ಬರಲ್ಲ. ಇನ್ನೊಂದು ಚೆನ್ನಾಗಿ ಒಳ್ಳೆ ಅಭ್ಯಾಸ ಮಾಡಿಸಿದೆ ಮೊಬೈಲು. ಎಲ್ಲ ಈ ಸಿಟಿಗಳಲ್ಲಿರುವಂಥ ವ್ಯಕ್ತಿಗಳಿಗೆ ಈ ಈ ಅಭ್ಯಾಸ ಹೆಚ್ಚಾಗಿದೆ ಅನ್ಕೋತೀನಿ. ಏನಪ್ಪ ಅಂದರೆ, ಒಂದೆರಡು ಚಪಾತಿ, ಒಂದು ಇಡೀ ಅನ್ನ. ಯಾಕೆಂದರೆ ಡಯೆಟ್ ಕಾನ್ಷಿಯಸ್, ಕೂತಲ್ಲೇ ಕೂತಿರ್ತಾರೆ, ಸೊ ವೆಯ್ಟ್ ಜಾಸ್ತಿ ಆಗ್ತಾಯಿರೋದ್ರಿಂದ ಎರಡು ಚಪಾತಿ, ಒಂದು ಇಡೀ ಅನ್ನ, ಇದಿಷ್ಟು ತಿಂದರೆ ನೋಡಿ ಸಖತ್ತಾಗಿ ಆಗ್ಬಿಡ್ತೀನಿ ಅನ್ನೋ ಭಾವನೆ ಅಲ್ಲಿ ಜನಗಳದ್ದು.
ಎಲ್ಲರೂ ಕೂಡ ಒಂದು ಬಾರಿ ಯೋಚನೆ ಮಾಡಿ, ಇದೇನಾಗ್ತಿದೆ ನಮ್ಮ ಲೈಫು, ಇದೇನು ನಮ್ಮ ಜೀವನ ಅನ್ನೋದು. ಈ ಪ್ರಶ್ನೆ ಯಾವಾಗ ಕಾಡುತ್ತೋ ಆವಾಗ ಪಟ್ಟಂತ ಎಲ್ಲ ಜನ ಹಿಂದಕ್ಕೆ ಹೋಗ್ಬಿಡ್ಬೇಕು. ಏನು ರಿಟರ್ನ್ ಹಿಂದೆ ಹೋಗಿ ಅಂತನಾ? ಹಾಗಲ್ಲ, ಓಲ್ಡ್ ಓಲ್ಡ್ ಜನ್ರೇಷನ್ ಕಡೆ ಹೋಗ್ಬಿಡ್ಬೇಕು. ಹಳೆ ಕಾಲ ಅನ್ನೋದಿದೆಯಲ್ಲ, ಬಿಸಿ ರಾಗಿ ಮುದ್ದೆ ಹೊಟ್ಟೆ ತುಂಬ ತಿಂತಾಯಿದ್ರೆ ನನ್ನ ಮಗನ ನೆಮ್ಮದಿ ಜೀವನ ಇನ್ನೆಲ್ಲೂ ಇಲ್ಲ ಗುರು. ಸ್ವರ್ಗಕ್ಕೆ ಮೂರೇ ಧಾಪು ಅನ್ನೋ ಥರ ನೆಮ್ಮದಿ ನಿದ್ದೆ ಮಾಡ್ತಾಯಿರ್ತಾರೆ. ಅದೇ ನೋಡಿ ಪಿಜ್ಜಾ, ಬರ್ಗರ್, ಚಾಟ್ಸ್, ಈಗಿನ ಲೈಫ್ ಸ್ಟೈಲ್, ಈಗಿನ ಟ್ರೆಂಡ್ ಜೀವನ. ಇದನ್ನು ತಿಂತಾರೋ ವ್ಯಕ್ತಿಗಳೆಲ್ಲ ಏನಾಗ್ತಾಯಿದೆ ನನ್ನ ಜೀವನ, ಬಿ ಪಿ ಬರ್ತಾಯಿದೆ, ಸ್ವೀಟ್ ತಿಂತಿಲ್ಲ, ಖಾರ ತಿಂತಿಲ್ಲ, ಶುಗರ್ ಬರ್ತಾಯಿದೆ. ಇನ್ನು ಇನ್ನೂ ಒಂದು ಒಂದು ಹಂತಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಥಿಂಕಿಂಗ್ ಏನಂದರೆ, ಯಾಕೆ ನಾನು ಡಿಪ್ರೆಷನ್ಗೆ ಹೋಗ್ತಾಯಿದ್ದೀನಿ? ಫುಡ್ ಹ್ಯಾಬಿಟ್ಸ್, ಒಂದು ಮೊಬೈಲ್ ಹ್ಯಾಬಿಟ್ಸ್, ಇದನ್ನು ಬಿಟ್ಟರೆ ಜೀವನ ಸಖತ್ತು full full of colour brand brand ambassador ಥರ ಇರ್ತೀವಿ ನಾವು. ಒಂದು ಬಾರಿ ಯೋಚನೆ ಮಾಡಿ. ಇನ್ನೊಂದು, ದೇಹಕ್ಕೆ ಏನು ಬೇಡ ದಯವಿಟ್ಟು ಮಾಡಬೇಡಿ, ನಾಲಿಗೆ ಏನು ಕೇಳ್ತಾ ಇದೆ ದಯವಿಟ್ಟು ಕೊಡಬೇಡಿ. ಯಾಕೆಂದರೆ ದೇಹಕ್ಕೆ ಏನು ಬೇಕು ಅನ್ನೋದನ್ನು ದೇಹನೇ ಕೇಳುತ್ತೆ, ನಾಲಿಗೆಗೆ ಏನು ಬೇಕು ಅನ್ನೋದನ್ನು ನೀವು ಕಂಟ್ರೋಲ್ ಮಾಡಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ food habits and mobile habits, life super super ಅನ್ನೋ ಥರ ಇರುತ್ತೆ. ನಮ್ಮ ಬಗ್ಗೆ ನಾವೇ ಕಾಳಜಿ ಮಾಡ್ಕೊಳ್ಳಲ್ಲ ಅಂದರೆ, ನಮ್ಮ ದೇಹಕ್ಕೆ ನಾವೇ ಒಂದಷ್ಟು ಹ್ಯಾಪಿನೆಸ್ ಕೊಡಲಿಲ್ಲ ಅಂದರೆ ಮುಂದೊಂದು ದಿನ ಅದು ಕೂಡ ರಿವೆಂಜ್ ತೀರಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಚೆನ್ನಾಗಿ ಓಡಬೇಕು, ಆಗ್ತಾಯಿಲ್ಲ ಓಡಲೇಬೇಕು ಅನಿವಾರ್ಯ. ಚೆನ್ನಾಗಿ ತಿನ್ನಬೇಕು ಅನಿಸುತ್ತೆ, ತಿನ್ನೋಕೆ ಅದು ಬಿಲ್ಕುಲ್ ಕೊಡಲ್ಲ. ಯಾಕೆಂದರೆ ಅಷ್ಟು ಹಿಂಸೆ ಕೊಟ್ಟಾಕ್ಬಿಟ್ಟಿದ್ದೀರ ದೇಹಕ್ಕೆ. ನಾನು ಏನು ಬೇಡ ಅಂತೀನೋ ಅದನ್ನೇ ಮಾಡ್ತೀಯಾ ನೀನು, ಅಂದಮೇಲೆ ನಿನಗೆ ನಾನು ರಿವೆಂಜ್ ತೀರಿಸ್ಕೋಬಾರ್ದಾ ಅನ್ನೋ ಮಟ್ಟಕ್ಕೆ ತಗೋಬೇಡಿ. ನಮ್ಮ ಬಗ್ಗೆ, ನಮ್ಮ ನಮ್ಮ ದೇಹದ ಬಗ್ಗೆ ಒಂದಷ್ಟು ಕಾಳಜಿ ನಾವೇ ವಹಿಸಬೇಕು. ವಹಿಸಿದಾಗ ಮಾತ್ರ ಹಿಲ್ನೆಸ್ನಿಂದ ವೆಲ್ನೆಸ್ ಕಡೆ ಜೀವನ ಸಾಗಿಸೋದಕ್ಕೆ ಸಾಧ್ಯ. ಖುಷಿ ಜೀವನದಲ್ಲಿ ಒಂದು ರೀತಿಯ ನೆಮ್ಮದಿ ಅನ್ನೋದು ಬೇಕು ಅಂತ ಅಂದರೆ ಟ್ರೆಂಡ್ ಲೈಫು ಬೇಕು ಗುರು. ಹಾಗಂಥೇಳಿ ಅತಿಯಾಗಿ ಮಾಡಿಕೊಂಡು ಟ್ರೆಂಡಿಂದ ಹಾಸ್ಪಿಟಲ್ಗೆ ದಯವಿಟ್ಟು ಯಾರು ಹೋಗಬೇಡಿ. ಇಷ್ಟೊತ್ತು ನನ್ನ ಹರಿಕತೆ ಕೇಳಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಕಣ್ರೀ, ನಮಸ್ಕಾರ.